ನಮಸ್ಕಾರ ಸ್ನೇಹಿತರೆ, ಇವತ್ತು ಇದು ನಮ್ಮ ಬಣವಿಕಲ್ಲು ಗ್ರಾಮದಲ್ಲಿ ಇದ್ದೀವಿ. ಇದು ನಮ್ಮ ಶಾಲೆ, ನಾವು ಓದಂಥ ಹೈಸ್ಕೂಲ್ ಇದು. ಇದು ಬಂದ್ಬಿಟ್ಟು ಕೂಡ್ಲಿಗಿ ತಾಲೂಕು, ವಿಜಯನಗರ ಜಿಲ್ಲೆ, ಆ, ಬಣವಿಕಲ್ ಅಂತೇಳಿ. ಕೂಡ್ಲಿಗಿಂದ ಒಂದು ಹದಿನೆಂಟು ಕಿಲೋಮೀಟರ್ ದೂರದಲ್ಲಿ ಈ ಒಂದು ಹೈಸ್ಕೂಲು, ಆ, ನಾವು ಓದಂಥ ಸ್ಕೂಲ್ ಇದು. ಇಲ್ಲಿ ಒಂದು ಉತ್ತಮವಾದಂಥ ಪರಿಸರ, ಒಂದು ಗಿಡ ಮರಗಳನ್ನೆಲ್ಲ ಬೆಳೆಸಿದ್ದಾರೆ. ಅದನ್ನ ನಿಮಗೆ ತೋರಿಸ್ಲಿಕ್ಕೆ ಇವತ್ತು ಪ್ರಯತ್ನ ಮಾಡ್ತಾ ಇದ್ದೀನಿ. ಶ್ರೀ ಬಸವೇಶ್ವರ ಪ್ರೌಢಶಾಲೆ ಅಂತೇಳಿ ಇಲ್ಲಿ ಹಾಸ್ಟೆಲ್ ಕೂಡ ಇಲ್ಲಿ ಇದೆ. ನಾವಿದ್ದಾಗಲೂ ಕೂಡ ಇಲ್ಲಿ ಹಾಸ್ಟೆಲ್ ಇತ್ತು. ಇದು ಸಾವಿರದ ಒಂಬೈನೂರ ಎಂಬತ್ತನೇ ಮಾಡಿ ಅವಾಗಿಂದ ಈ ಶಾಲೆ ಇದೆ. ಇದು ಹಾಸ್ಟೆಲು. ಆ, ಇಲ್ಲಿ ವಿದ್ಯಾರ್ಥಿಗಳು ಇರಲಿಕ್ಕೆ ಒಂದು ಹಾಸನ ವ್ಯವಸ್ಥೆ ಕೂಡ ಇಲ್ಲಿದೆ. ಮತ್ತು ಈ ಕಡೆ ಇದು ಅಡುಗೆ ರೂಮ್ ಇದು. ಆ, ಈ ಕಡೆ ಆಫೀಸ್ ರೂಮು, ಆಫೀಸ್ ರೂಮ್ ಮತ್ತು ಶಿಕ್ಷಕರ ಕೊಠಡಿ. ಇದು ಎಂಟನೇ ಕ್ಲಾಸ್ ರೂಮು. ಮುಂಭಾಗದಲ್ಲಿ ಒಂಬತ್ತನೇ ಕ್ಲಾಸು ಮತ್ತು ಹತ್ತನೇ ಕ್ಲಾಸು. ನಾವು ಎಂಟನೇ ಕ್ಲಾಸ್ ಓದುವಾಗ ಫಸ್ಟಿಗೆ ಒಳ್ಳೆ ಚೆನ್ನಾಗಿತ್ತು ನಮ್ಮ ಸ್ನೇಹ, ಒಂದು ಬಾಲ್ಯದ ಜೀವನ ಎಲ್ಲ ಚೆನ್ನಾಗಿತ್ತು. ಆಗ ಆಗ ತಾನೇ ನಾವು ಎಂಟನೇ ಕ್ಲಾಸಿಗೆ ಬಂದಾಗ ನಮ್ಮ ಒಬ್ಬ ಟೀಚರ್ ಇದ್ದರು, ತತ್ವಮೂರ್ತಿ ಅಂತೇಳಿ. ನಾವು ತುಂಬ ಕೀಟ್ಲೆ ಮಾಡ್ತಾಯಿದ್ವಿ ಸರಿಗೆ. ಅಂದರೆ ಸ್ವಲ್ಪ ಕಿವಿ ಮಂದಾಗಿತ್ತು ಆಗ, ಹಾಗಾಗಿ ಸ್ವಲ್ಪ ಎಲ್ಲ ಮನ್ ಮಾಡ್ತಾಯಿದ್ವಿ. ನಾವೆಲ್ಲ ಮುಂದೆ ಬೆಂಚಲ್ಲಿ ಕೂತ್ ಕೂತ್ಕೊತಾ ಇದ್ವಿ. ಆ ನಂತರದಲ್ಲಿ ನಮ್ಮ ಕೆಲವು ಸ್ನೇಹಿತರು ಇರ್ತಿದ್ರು, ಅವ್ರಿಗೆಲ್ಲ ಸರ್ ಎಲ್ಲ ಇನ್ನು ಓಡಿ ಹೊಡಿತಾ ಇದ್ರು ಹೋಗಿ. ಆ ಥರ ನಾವೆಲ್ಲ ಕೀಟ್ಲೆ ಮಾಡ್ತಾಯಿದ್ವಿ. ಆನಂತರ ದಿನಗಳಲ್ಲಿ ಒಂಬತ್ತನೇ ಕ್ಲಾಸ್ ಬಂದಾಗ ನಮ್ಮ ಒಬ್ಬ ಸ್ನೇಹಿತರ ಸಿದ್ದೇಶ್ ಅಂತೇಳಿ ಅವನು ಕ ಜ್ವರ ಬಂದ್ಬಿಟ್ಟು ಟೈಫಾಯ್ಡ್ ಇಂದ ಸತ್ತೋದ. ಅದೊಂದು ನಮ್ಮ ಕರಾಳ ದಿನ. ಆನಂತರ ದಿನಗಳಲ್ಲಿ ಈ ಒಂದು ನಾವೆಲ್ಲ ಇಲ್ಲಿ ಸ್ಪೋರ್ಟ್ಸ್ ಎಲ್ಲ ಆಡ್ತಾಯಿದ್ವಿ. ಇಲ್ಲಿ ಕಬಡ್ಡಿ ಕೋರ್ಟ್ ಇತ್ತು, ದೊಡ್ಡ ಹುಣಸೆ ಮರ ಇತ್ತು ಇಲ್ಲಿ. ಆವಾಗ ಇಲ್ಲೆಲ್ಲ ನಾವೆಲ್ಲ ಟೆಸ್ಟ್ ಕುತ್ಕೊಂಡೆಲ್ಲ ಟೆಸ್ಟ್ ಬರ್ತಿದ್ದ ಒಂದು ಜಾಗ ಇದು. ಇದು ನಾವು ಖೋಖೋ ಆಡಿದಂಥ ಜಾಗ. ಸೊ ಇಲ್ಲಿ ಖೋಖೋ ಆಡ್ತಾ ಇದ್ವಿ. ಆ, ಆ ಕಡೆ ಬ್ಯಾಡ್ಮಿಂಟನ್ನು, ಆ ಕಡೆ ನೋಡ್ರಿ ನಿಮ್ಮ ಹುಡುಗರೆಲ್ಲ ಆಡ್ತಿದ್ದಾರೆ ಈಗ, ಈಗಲೂ ಕೂಡ ಆಡ್ತಿದ್ದಾರೆ. ನಾವೆಲ್ಲ ಇಲ್ಲೇ ಶಟ್ಲ್ ಬ್ಯಾಡ್ಮಿಂಟನ್ ಆಡ್ತಾ ಇದ್ವಿ. ಈ ಕಡೆ ಮುಂಚೆ ನಮ್ಮ ಪಿ ಟಿ ಸರು ಬಾಲಯ್ಯ ಅಂತ ಹೇಳಿದ್ರು, ಅವ್ರು ತುಂಬ ಚೆನ್ನಾಗಿ ಆಟ ಆಡಿಸ್ತಿದ್ರು. ಅದೇ ರೀತಿ ನಮ್ಮ ಪ್ರಭುದೇವ್ ಸಾರು, ವಿಜಯಪ್ಪ ಸಾರು, ಕಲಾವತಿ ಮೇಡಮು, ಇನ್ನು ಗುರೂಜಿ ಮತ್ತು ಕನ್ನಡ ಟೀಚರು ಎಲ್ಲ ತುಂಬ ಚೆನ್ನಾಗಿ ಇದು ಮಾಡ್ತಾಯಿದ್ರು ನಮಗೆಲ್ಲ ಮುಂಚೆ. ಆ ಥರ ಈ ಮರಗಳನ್ನ ಎರಡು ಸಾವಿರದ ಇನ್ನು ಏನು ನೋಡ್ತಾ ಇದ್ದೀರ ನೀವು, ಒಂಥರ ಕಾಡು ಥರ ಬೆಳೆದಿದೆಲ್ಲ ಇವೆಲ್ಲ. ಎರಡು ಸಾವಿರದ ಮೂರರಲ್ಲಿ ಈ ಒಂದು ಗಿಡಗಳನ್ನು ಶಾಲೆಯ ವತಿಯಿಂದ ನೆಡ್ತಾ ಇದ್ರು, ನೆಟ್ಟಿದ್ರು. ಅವಾಗೆಲ್ಲ ನಾವೆಲ್ಲ ಚಿಕ್ಕ ಸಣ್ಣ ಸಣ್ಣ ಮರಗಳು, ನಾವೆಲ್ಲ ಟೆಸ್ಟ್ಗಳು ಬರೆಯುವಾಗ ಒಂದೊಂದು ಮರಕ್ಕೆ ಒಬ್ಬೊಬ್ರು ಕುತ್ಕೊಂಡು ನೆರಳಲ್ಲಿ ಕುತ್ಕೊಂಡು ಟೆಸ್ಟ್ ಬರಿತಾ ಇದ್ವಿ. ಆ ನಂತರ ದಿನಗಳಲ್ಲಿ ಆ ಗಿಡಗಳಿಗೆಲ್ಲ ನೀರೆಲ್ಲ ಹಾಕ್ತಾ ಇದ್ವಿ. ಸುಮಾರು ಹುಣಸೆ ಮರ ಮತ್ತು ಹೊಂಗೆ ಮರ ಮತ್ತು ಬಾದಾಮಿ ಎಲ್ಲ ತುಂಬ ಮರಗಳನ್ನ ಇಲ್ಲಿ. ನಮಸ್ತೆ, ನಮ್ಮ ಜೊತೆಗೆ ಹಳೆ ವಿದ್ಯಾರ್ಥಿ ಆದಂಥ ಶಂಕರ್ ಕೂಡ ನಮ್ಮ ಜೊತೆಗಿದ್ದಾರೆ. ಸರ್, ಇದು ಸ್ಕೂಲ್ ಯಾವಾಗ ಸರ್ ಓಪನ್ ಆಗಿದ್ದು?
ಸರ್, ಇದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಓಪನ್ ಆಗಿದ್ದು.
ಹಾಂ
ಅವಾಗ ಸ್ವಾಮಿಯರೆಲ್ಲ ಓಪನ್ ಮಾಡಿಸಿದ್ವಿ ಸ್ಕೂಲ್ನ.
ಹಾಂ
ಇದು ಸಾವಿರದ ಒಂದು ಎರಡು ಸಾವಿರದ ಮೂರರಲ್ಲಿ ಎಲ್ಲ ಮರ ಗಿಡ ಎಲ್ಲ ನೆಟ್ಟರು.
ಹ್ಞೂ
ಅದಾದ್ರ ನಂತರ ಇದನ್ನೆಲ್ಲ ಡೆವಲಪ್ಮೆಂಟ್ ಮಾಡಿದ್ರು ಇನ್ನೊಂದು ಸ್ವಲ್ಪ.
ಹ್ಞೂ
ನಾವು ಕೂಡ ಇಲ್ಲೇ ಓದಿದ್ದು, ನಮಗೆ ಒಳ್ಳೆ ಟೀಚಿಂಗ್ ಇತ್ತು ಇಲ್ಲಿ.
ಹ್ಞೂ
ಆ ಮತ್ತೆ ಒಂದು ಇನ್ನೂರೈವತ್ತಕ್ಕೂ ಹೆಚ್ಚು ವಿವಿಧ ತರದ ಮರಗಳನ್ನೆಲ್ಲ ನೆಟ್ಟಿದ್ದಾರೆ ಇಲ್ಲಿ.
ಹಾಂ ಹಾಂ ಹಾಂ
ಇದು ನಾವು ಓದಕಾರ ಎಲ್ಲ ಇಲ್ಲೆಲ್ಲ ಗಿಡಗಳಿಗೆಲ್ಲ ನೀರು ಬಿಡ್ತಿದ್ರು.
ಹ್ಞೂ
ಅಲ್ಲಿ ಎರೆ ಟ್ಯಾಂಕಿಂದ ನೀರ್ ಬಿಟ್ಟಕಾರ ಇದೆಲ್ಲ ನಾವು ಸ್ವಲ್ಪ ಶ್ರಮ ಮಾಡಿದೀವಿ ಇಲ್ಲಿ ಕೂಡ.
ಹ್ಞೂ
ಕಷ್ಟಪಟ್ಟು ನಮ್ ನಮ್ ಕೈಲಾದಷ್ಟು ಮಟ್ಟಿಗೆ ನಾವು ಇಲ್ಲೆಲ್ಲ ಹೆಲ್ಪ್ ಮಾಡಿದೀವಿ. ಅದಾದ ನಂತರ ಇದೆಲ್ಲ ನಾವು ಎಕ್ಸಾಮ್ ಬರೆಯಕಾರ ಇಲ್ಲೆಲ್ಲ ಬಂದು ಕುತ್ಕೊಂಡು ಮರಕ್ಕೊಬ್ರು ಬಂದು ಕುತ್ಕೊಂಡು ಬರಿತಿದ್ವಿ. ಅಲ್ಲಿ ಫ್ರಂಟ್ ಊಟ ಮಾಡ್ತಿದ್ರು ಎಲ್ಲರೂ, ನಾವು ಊಟ ಮಾಡ್ತಿದ್ದಿಲ್ಲ. ಇಲ್ಲಿ ಬಂದು ಆರಾಮಾಗಿ ಇಲ್ಲಿ ಈ ವಾತಾವರಣ ಜೊತೆ ಊಟ ಮಾಡ್ಕೊಂಡು ಆರಾಮಾಗಿ ಬೆಲ್ ಹೊಡೆಯೋ ಗಂಟ ಇಲ್ಲೇ ಇದ್ದು ಹೋಗ್ತಿದ್ವಿ.
ಇದೇನು ಸರ್
ತರದ ಗಿಡಗಳನ್ನು ಕೂಡ ಮತ್ತೆ ನೆಟ್ಟಿದ್ದಾರೆ ಇಲ್ಲಿ ನೋಡಿ. ಇದನ್ನ ಇಲ್ಲಿಷ್ಟು ಮತ್ತೆ ಈ ಕಡೆ ನೋಡ್ರಿ, ಹೊಸದಾಗಿ ಎಲ್ಲ ನೆಟ್ಟಿದ್ದಾರೆ.
ಮತ್ತೆ ಹೊಸ ಪ್ಲಾಂಟೇಶನ್ ಮಾಡ್ಯಾರಲ್ಲ,
ಹ್ಮ್ ಹೊಸದಾಗಿ ಮಾಡಿದ್ದಾರೆ ಎಲ್ಲ, ಹೊಸ ಹೊಸ ಗಿಡಗಳನ್ನ ಹಾಕಿದ್ದಾರೆ
ಮತ್ತೆ ಹೊಸ ಹೊಸ ಗಿಡಗಳನ್ನ ಹಾಕ್ತಾ ಇದ್ದಾರೆ. ಹಾಂ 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 ಹಾಂ
ನೋಡ್ರಿ. ಇದು ಬೇವಿನ ಮರ ಕಾಣ್ತಿದ್ ನೋಡ್ರಿ.
ಹ್ಞೂ ಬೇವಿನ ಮರ, ಹುಣಸೆ ಮರ,
ವಿವಿಧ ತರದ ಮರಗಳನ್ನೆಲ್ಲ ನೆಟ್ಟಿದ್ದಾರೆ ಸಸಿನ.
ಹ್ಞೂ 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 ಒಳ್ಳೆ ಇದಿದೆ ಸರ್. ಇಂಥ ಒಂದು ಪ್ರಕೃತಿ ಇದ್ದರೆ ಮಕ್ಕಳಿಗೆ ಎಜುಕೇಷನ್ಗೆ ಪ್ರಕೃತಿಯತ್ತ ಮಕ್ಕಳನ್ನು ಕೊಂಡೊಯ್ದಾಗ ಉತ್ತಮವಾದ ಎಜುಕೇಷನ್ ಕೊಡಲಿಕ್ಕೆ ತುಂಬ ಅನುಕೂಲ ಆಗುತ್ತೆ. ಮಕ್ಕಳು ಇಲ್ಲಿ ಓದಿದಂತಹವರು ಹಲವಾರು ಸಂಸ್ಕಾರಗಳನ್ನು ಕಲಿತಾ ಹೋಗ್ತಾರೆ. ಪರಿಸರ ನಮ್ಮನ್ನು ಎಷ್ಟು ಮುಖ್ಯ ಅಂದರೆ ಅದೆಷ್ಟು ಕೇಳಿದರೂ ಕೂಡ ನಮಗೆ ಇದಿಲ್ಲ. ನಮ್ಮ ಮಾನವನ ಆಸೆ ಮಿತಿ ಮೀರಿ ಹಲವಾರು ಗಿಡ ಮರಗಳನ್ನೆಲ್ಲ ಕಡಿದು ಕಾಡನ್ನು ನಾಶ ಮಾಡಿ ಇವತ್ತು ನಾವು ಮನೆಗಳನ್ನು, ಬಿಲ್ಡಿಂಗ್ಗಳನ್ನು ಕಟ್ತಾ ಈ ಒಂದು ಕರೋನಾ ಇಂತಹ ಬೇರೆ ಬೇರೆ ಕಾಯಿಲೆಗಳನ್ನು ತಗೊಂಡು ಬರ್ತಾ ಇದ್ದೀವಿ. ಇದನ್ನು ನಾವು ಈ ಥರ ಪರಿಸರಗಳನ್ನು ಬೆಳೆಸ್ತಾ ಬೆಳೆಸ್ತಾ ಹೋದರೆ ನಾವು ಉತ್ತಮವಾದ ಒಂದು ವಾತಾವರಣದೊಂದಿಗೆ ಮಕ್ಕಳಿಗೆ ಉನ್ನತ ಎಜುಕೇಷನ್ ಸಹ ಕೊಡ್ಬೋದು. ಇಲ್ಲಿ ಸುತ್ತಮುತ್ತ ಗುಡ್ಡ ಬೆಟ್ಟಗಳು ಇರೋದ್ರಿಂದ ಈ ಒಂದು ಗುಡ್ಡ ಬೆಟ್ಟದ ನಡುವೆ ಈ ಒಂದು ಶಾಲೆ ಮತ್ತು ಈ ಒಂದು ಉತ್ತಮವಾದ ಒಂದು ಪರಿಸರ ನಮಗೆ ತುಂಬ ಅನುಕೂಲವಾಗಿದೆ. ಮಕ್ಕಳಿಗೆ ಒಂದು ಅಂದರೆ ಬಿಸಿಲಿ ಬೇಸಿಗೆ ಟೈಮಲ್ಲಿ ಮಕ್ಕಳು ಈ ಟೆಸ್ಟ್ಗಳು, ಎಕ್ಸಾಮ್ಗಳು ಬರೆಯುವಾಗ ತುಂಬ ಅನುಕೂಲ ಆಗುತ್ತೆ. ಕುತ್ಕೊಂಡು ಮತ್ತು ಈ ಲೀಜರ್ ಫೀಲ್ಡ್ಗಳು ಇದ್ದಾಗ ಓದ್ಕೊಳ್ಲಿಕ್ಕೆ ಈ ಥರ ಒಂದು ಪರಿಸರ ಸ್ನೇಹಿ ಶಾಲೆ ನಮ್ಮ ಶ್ರೀ ಬಸವೇಶ್ವರ ಪ್ರೌಢಶಾಲೆ ಅಂತ ನಮಗೆ ನಾವು ಓದಿದಂಥ ಒಂದು ಸ್ಕೂಲ್ ಅಂತ ನಮಗೆ ತುಂಬ ಹೆಮ್ಮೆ ಅನಿಸುತ್ತೆ. ಇಂಥ ಒಂದು ಪರಿಸರ ಸ್ನೇಹಿ ಶಾಲೆಯಲ್ಲಿ ನಾವು ಓದಿದ್ವಲ್ಲ, ಮತ್ತು ಇದನ್ನು ಇದೇ ರೀತಿಯಾಗಿ ನಾವು ಇದನ್ನು ಉಳಿಸ್ಕೊಂಡು ಹೋಗ್ಬೇಕು. ಪರಿಸರ ನಾಶ ಮನುಷ್ಯನ ಒಂದು ವಿನಾಶಕ್ಕೆ ಕಾರಣವಾಗುತ್ತೆ. ಪರಿಸ ಪರಿಸರ ಉತ್ತಮವಾದ ಒಂದು ಪರಿಸರ ಕೂಡ ನಮ್ಮ ಸ್ಕೂಲಲ್ಲೇ ಓದಿ ಹಳೆ ವಿದ್ಯಾರ್ಥಿ ಇವಾಗ ಕೇಳೋಣ, ಮಾತಾಡ್ಸೋಣ. ನಮಸ್ತೆ ಸರ್, ನೀವು ಇಲ್ಲೇ ಓದಿರಲ್ಲ ಸ್ಕೂಲಲ್ಲಿ?
ನಮಸ್ತೆ ಸರ್, ಹೇಳಿ. ಹಾಂ ಸರ್, ಇಲ್ಲೇ ಓದಿರೋದು ನಾವು.
ಯಾವ ಇಯರಲ್ಲಿ ಓದಿರೋ ನೀವು?
ಟೂ ತೌಸಂಡ್ ಫಿಫ್ಟೀನಲ್ಲಿ ಓದಿರೋದು.
ಏನಲ್ಲ ಅವಾಗೆಲ್ಲ.
ಎಸ್, ಟೆಂತ್ ಕಂಪ್ಲೀಟ್ ಆಗಿರೋದು
ಹಾಂ ಹಾಂ ಸರ್, ಯಾವ್ದು ನಮ್ಮ ಯಾವ ಥರ ಇದೆ ಸರ್ ವಾತಾವರಣ ಇಲ್ಲಿ?
ಸರ್.
ಬೇರೆ ಸ್ಕೂಲ್ಗಳಿಗೆ ಕಂಪೇರ್ ಮಾಡಿದ್ರೆ ನಾವು?
ಭಾಳ ಬೇರೆದಕ್ಕೆ ಕಂಪೇರ್ ಮಾಡಿದ್ರೆ ಇದು ಭಾಳ ಹಳೆ ಸ್ಕೂಲು.
ಹಾಂ
ಬಟ್ ಈಗೀಗ ಎಲ್ಲ ಗಿಡ ಮರಗಳೆಲ್ಲ ಭಾಳ ದೊಡ್ಡದಾಗಿ ಬೆಳೆಸಿ ಎಲ್ಲ ಎಲ್ಲ ಡೆವಲಪ್ಮೆಂಟ್ ಜಾಸ್ತಿ ಜಾಸ್ತಿ ಎಲ್ಲ ಪೇಂಟ್ ಗೀಂಟ್ ಮಾಡಿಸಿ ಪೇ ಇದು ಸಿಮೆಂಟ್ ಎಲ್ಲ ಮಾಡಿಸಿ ಚೆನ್ನಾಗಿ.
ಹಾಂ
ಈಗ ಮೊದಲು ಹಳೆ ರೀತಿ ಕಟ್ಟಿದ್ರು ಸ್ಕೂಲ್ನ, ಈಗ ಮಾಡ್ರೇಟ್ ಮಾಡಿ ಚೆನ್ನಾಗಿ ಕಟ್ಸಿದ್ದಾರೆ.
ಹೌದು ಹಾಂ ಹಾಂ
ಈಗ ಈಗ ಭಾಳ ಪ್ರೋತ್ಸಾಹ ಕೊಡ್ತಿದ್ದಾರೆ. ಇಲ್ಲೆಲ್ಲ ನೋಡ್ಬೋದು ನೀವು, ಈ ಬ್ಯಾಡ್ಮಿಂಟನ್ ಎಲ್ಲ ಕಟ್ಟಿ ಎಲ್ಲ ಆಡಕತ್ತೀವಿ. ಟೀಚರ್ಸ್ ಎಲ್ಲ ಭಾಳ ಪ್ರೋತ್ಸಾಹ ಕೊಡ್ತಾರೆ ಇಲ್ಲೆಲ್ಲ ಆಡಕ್ಕೆ, ನಮಗೆ ಒಳ್ಳೆ ವಾತಾವರಣ ಕಲ್ಪಿಸ್ಕೊಟ್ರೆ.
ಅಂದರೆ ಈಗ ಹಳೆ ಟೀಚರ್ಗಳು ಇಲ್ಲ, ಈಗ ಬೇರೆ ಬೇರೆ ಟೀಚರ್ಸ್ ಎಲ್ಲ ಹೊಸ ಟೀಚರ್ಗಳು. ನಮ್ಮ ನಾವು ಓದಿದಂಥ ಟೀಚರ್ಸು ಇಲ್ಲ.
ಹೌದು
ನಮ್ಮ ಕಲಾವತಿ ಮೇಡಮು ಮತ್ತು ವಿಜಯನಾಥ್ ಸರು, ಗುರುಗಳು, ಮಾಸ್ಟ್ರು ಎಲ್ಲ ಒಂಥರ ಒಳ್ಳೆ ಒಳ್ಳೆ.
ಹೌದು ಸರ್. ಗುರು ಗುರುಗಳಿಲ್ಲ, ಲೆಕ್ಕ ಮೇಷ್ಟ್ರಿಲ್ಲ, ಪ್ರೌಢ ಮೇಷ್ಟ್ರಿಲ್ಲ. ಅವರೆಲ್ಲ ಟೀಚರ್ಸು ನಮಗೆ ಒಂದು ಬೇಸ್ ಹಾಕೊಟ್ಟು ಹೋಗಿದ್ದಾರೆ ಇಲ್ಲಿ.
ಹಾಂ ಹಾಂ ಪಿ ಟಿ ಬಾಲಯ್ಯ ಸರು.
ಏನಂದ್ರೆ ಅವರು ಇದು ಈ ಶಾಲೆ ಭಾಳ ಕಷ್ಟಪಟ್ಟು ಅವರೆಲ್ಲ ಮೊದಲೇ ಶ್ರಮಪಟ್ಟು ಈ ರೀತಿ ಬೆಳೆಸ್ಕೊಟ್ಟು ಇವತ್ತಿನ ದಿನ ಇವ್ರಿಗೆ ಮುಂದ್ಲರಿ ಪ್ರೋತ್ಸಾಹ ಮಾಡಿಕೊಟ್ಟಿದ್ದು ಹೋಗಿದ್ದಾರೆ.
ಹಾಂ
ಎಲ್ಲ ಬಂದಿರೋ ಟೀಚರ್ಸ್ ಎಲ್ಲ ಸ್ಟೂಡೆಂಟ್ಸ್ ಎಲ್ಲ ಹೆಲ್ಪ್ ಮಾಡ್ಕೊಂಡು ಟೀಚಿಂಗ್ ಮಾಡ್ಕೊಂಡು ಒಳ್ಳೆ ಒಳ್ಳೆ ರೀತಿಯಲ್ಲಿ ಹೋಗ್ತಿದ್ದಾರೆ. ಎಲ್ಲ ಪ್ರೋತ್ಸಾಹ. ಈ ಆಲ್ಮೋಸ್ಟ್ ಇಲ್ಲಿ ಹೆಚ್ಚಿಗೆ ಭಾಳ ಫೇಮಸ್ ಆಗಿರೋದು ಬ್ಯಾಡ್ಮಿಂಟನ್ ಅಂತೇಳಿ.
ಹೌದು.
ನಾವು ಮೊದಲಿಂದನೂ ಬಣಿಕಲ್ಲು ಫೇಮಸ್ ಆಗಿರೋದು ಬ್ಯಾಡ್ಮಿಂಟನ್ ಇಂದ.
ಹಾಂ, ಮೊದಲಿಂದಲೂ ಬಣಿ ಹಾಂ ನಮ್ಮ ಬಣವಿಕಲ್ ಫೇಮಸ್ ಆಗಿರೋದೇ ಒಂದು ಬ್ಯಾಡ್ಮಿಂಟನ್ ಇಂದ.
ನಮಗೆ ಬ್ಯಾಡ್ಮಿಂಟನ್ ಇಂದ ಎಲ್ಲೇ ನಾವು ಈಗಲೂ ಖೋಖೋ ಎಲ್ಲ ಕಡೆಯಿಂದ ಆಡಿದ್ರೆ, ಬಟ್ ಭಾಳ ಫೇಮಸ್ ಆಗಿರೋ ಬ್ಯಾಡ್ಮಿಂಟನ್.
ಬ್ಯಾಡ್ಮಿಂಟನ್, ಖೋಖೋ, ಹಾಂ ಬ್ಯಾಡ್ಮಿಂಟನ್.
ರಾಜ್ಯ ಮಟ್ಟದವರೆಗೂ ನಾವು ಕಾಂಪಿಟೇಟಿವ್ ಮಾಡಿ ಇವತ್ತಿನ ದಿನ ಮೂರ್ನಾಲ್ಕು ಸರಿ ಪೇಪರ್ನ ಬಂದು ಪೂರ ಮೆರವಣಿಗೆ ಭಾಳ ವಿಜೃಂಭಣೆಯಿಂದ ನಾವು ಆಚರಿಸಿವಿ ಇಲ್ಲಿ.
ಹೌದು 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 ಹೌದು. ಕೇವಲ ಒಂದು ಆ ಪಿ ಟಿ ಮಾಸ್ಟರ್ ತಪ್ಪದೆ ಬೇರೆ ಸರ್ಗಳು ಕೂಡ ಅಷ್ಟು ಪ್ರೋತ್ಸಾಹ ಕೊಡ್ತಿದ್ರು.
ಹೌದು ಹೌದು ಹೌದು. ಎಲ್ಲ ಪ್ರತಿ ಹೆಡ್ ಮಾಸ್ಟರ್ ಹಿಡಿದು ಪ್ರತಿಯೊಬ್ಬ ಟೀಚರ್ಸ್ ಕೂಡ ಭಾಳ ನಮಗೆ ಸಪೋರ್ಟ್ ಮಾಡಿ.
ಅಂದ್ರೆ ಹಾ ನಾವಿದ್ದಾಗಲೂ ಅಷ್ಟೇ. ಹಾ ಹಾ ಪ್ರತಿಯೊಬ್ರು ಕೂಡ ಅವರೇ ಅವರೇ ಫೀಲ್ಡಲ್ಲಿ ಬಂದು ಆಡ್ತಾ ಇದ್ರು ಅಂತ ಹೇಳಿ ನಾವು ನಾವು ನೋಡಿದೀವಿ.
ಹೌದು ಹೌದು ಸರ್, ಪ್ರೋತ್ಸಾಹ ಧನವಾಗಿ ಅವರು ಕೂಡ ಅಮೌಂಟ್ ಗೆದ್ರೆ ಇಂಥದ್ ಮೇಲೆ ಗೆದ್ರೆ ನಾವು ಪ್ರೋತ್ಸಾಹ ಧನ ಇಷ್ಟು ಕೊಡ್ತೀವಿ ಅಂತ ನಮಗೆ ಪ್ರೋ ಪ್ರೋತ್ಸಾಹ ಮಾಡಿ ಆಡ್ ಕೊಡ್ತಿದ್ರು ಯಾವಾಗಲೂ.
ಹಾ ಹಾ
ಆದರೆ ಎಸ್ಪೆಷಲಿ ಪಾಲ ಮೇಷ್ಟ್ರು, ಪ್ರಧಾನ ಮೇಷ್ಟ್ರು ಭಾಳ ಪ್ರೋತ್ಸಾಹ ಕೂಡ ನಟ್ ತರಿಸಿ ಬ್ಯಾಟ್ ಕೊಡಿಸಿ ಬಾಲ್ಗಳು ತರಿಸಿ ಕೂಡ ಆಡಕ್ಕೆ ಕೊಟ್ಟಿದ್ದಾರೆ, ನಮಗೆ ಭಾಳ ಪ್ರೋತ್ಸಾಹ ಮಾಡಿದ್ದಾರೆ. ಎಲ್ಲಿ ಹೋದ್ರು ಕೂಡ ಗೆದ್ದಂಗೆಲ್ಲ ಸಪೋರ್ಟ್ ಮಾಡ್ದಷ್ಟು ಮಾಡ್ದಷ್ಟು ನಾವು ಜ ಉನ್ನತ ಸ್ಥಾನಕ್ಕೆ ಬೆಳೆಯೋಕ್ಕೋಸ್ಕರ ನಾವು ಭಾಳ ಶ್ರಮ ಪಟ್ಟಿದ್ದಾರೆ. ನಾವು ನಮ್ಮ ಅವ್ರು ಹೆಂಗೆ ಶ್ರಮ ಕೊಡ್ತಾರೆ ಅದನ್ನು ತಗೊಂಡು ನಾವು ಉನ್ನತ ಸ್ಥಾನದಾಗ ಬೆಳೆದು ಇವತ್ತಿನ ರಾಜ್ಯ ಮಟ್ಟಕ್ಕೆ ಕಾಂಪಿಟೇಷನ್ ಮಾಡಿ ಆಡಿದ್ದೀವಿ. ಶಾಲೆ ಭಾಳ ಹೆಸರುವಾಸಿ. ಇವತ್ತಿಗೂ ಬಣವಿಕಲ್ ಅಂದ್ರೆ ಬ್ಯಾಡ್ಮಿಂಟನ್ ಫೇಮಸ್ ಮಾಡ್ಕೊಂಡಿದ್ದಾರೆ. ಪ್ರತಿಯೊಂದು ರಂಗದ ಓದೋದ್ರಿಂದ ಹಿಡಿದು ಎಲ್ಲದರಿಂದ ಹಿಡಿದು ನಾವು ಭಾಳ ಫೇಮಸ್ ಆಗಿದೆ ಸರ್.
ನಮ್ಮ ಬ್ರದರ್ ಜಗಣ್ಣ ಸರ್ ಅಲ್ಲ, ಆ ಜಗಣ್ಣ ಸರ್ ಕೂಡ ನಮಗೆ ಬಹಳ ಆತ್ಮೀಯರು ಗೊತ್ತು. ಆ ಇವರು ಪ್ರತಿ ನಮ್ಮ ಸ್ಪೋರ್ಟ್ಸ್ ಅಲ್ಲಿ ಎಲ್ಲೇ ಹೋದ್ರು ಕೂಡ ಇವರು ಜೊತೆಗೆ ಬರ್ತಾ ಇದ್ರು. ಅಂದ್ರೆ ಅಷ್ಟು ಸಪೋರ್ಟ್ ಇವರು. ಆ
ಹೌದು,
ಹೌದು, ಸ್ಪೋರ್ಟ್ಸ್ ಬಗ್ಗೆ ಭಾಳ ಇಂಟ್ರೆಸ್ಟ್.
ಪ್ರತಿ ಆ ಕಬಡ್ಡಿ ಆ ನಾವೆಲ್ಲ ನಮ್ಮ ಜೊತೆಗೆಲ್ಲ ಇವರೆಲ್ಲ ಕಬಡ್ಡಿ ಆಡಿದ್ದಾರೆ. ನಮ್ಮ ಬಹಳ ಆತ್ಮೀಯರು ಇವರು. ಒಳ್ಳೆ ಕೋಚಿಂಗ್ ಎಲ್ಲ ಕೊಡ್ತಾ ಇದ್ರು ಇವರು. ಮತ್ತೆ ಇನ್ನೊಬ್ರು ಯಾರೋ ಇದ್ರು ನಮ್ಮ ಶಿವಕುಮಾರ್ ಇವರೆಲ್ಲ.
ಇದು ಶಿವಕುಮಾರ್ ಅಂತಿದ್ರು, ಹ್ಞೂ ದುರ್ಗಪ್ಪ ಅಂತಿದ್ರು.
ಹಾ ಅವರು ಹೌದು, ಈಗಲಾದ್ರೂ ಕೂಡ ಇವರು ಅಷ್ಟೊಂದು ಪ್ರೋತ್ಸಾಹ ಕೊಡ್ತಿದ್ದಾರೆ.
ಇವತ್ತು ಅವರು K S R T C conductor ಆಗಿದ್ದಾರೆ. ಅದ ಸಾರಿ, ನಮ್ಮ ಜಂಟಿ ರೋಸ್ಟ್ ಅಂತಿದ್ದ ಅವನು ಇವತ್ತು ವಿಧಿವಶ ಆಗಿದ್ದಾನೆ.
ಹಾ ಅದೇ
ಅವನು ಒಳ್ಳೆ ಸ್ಟೂಡೆಂಟ್ ಅವನು, ಭಾಳ ಭಾಳ ಒಳ್ಳೆ ಸ್ಟೂಡೆಂಟ್, ಭಾಳ ಒಳ್ಳೆ ಸ್ಟೂಡೆಂಟ್ ನಮ್ಮ ಜಂಟಿ ರೋಸ್ಟ್.
ನಾವೆಲ್ಲ ಆಡಿ ಈ ಸ್ಕೂಲಾಗೆ ಭಾಳ ಹೋಗಿದ್ರು ಕೂಡ ಇವತ್ತಿನ ವಿದ್ಯಾರ್ಥಿಗಳು ಆಡ್ತಾ ಇದಾರೆ ಅಂದ್ರೆ ಬಂದು ಸಪೋರ್ಟ್ ಮಾಡಿ ಅವ್ರು ಈ ರೀತಿ ಆಡ್ಬೇಕು ಆ ರೀತಿ ಆಡ್ಬೇಕು ಅಂತ ಸಪೋರ್ಟ್ ಮಾಡ್ಕೊಂಡು ಎಲ್ಲೋ ಒಂದ್ ಕಡೆ ನಮ್ಮ ಶಾಲೆನ ಉನ್ನತ ಸ್ಥಾನ ಒಯ್ಬೇಕು, ನಮ್ಮ ಊರಿಂದ ಗೆಲ್ಬೇಕು, ಹೆಸರು ಮಾಡ್ಬೇಕಂತ ಭಾಳ ಶ್ರಮ ಪಡ್ತಿದ್ವಿ ನಾವು ಕೂಡ. ಅದೇ ರೀತಿ ವಿದ್ಯಾರ್ಥಿಗಳು ಕೂಡ ಅದಕ್ಕೆ ಪ್ರೋತ್ಸಾಹ ಕೊಟ್ಟು ದಿನ ಆಡ್ತಾ ಇದಾರೆ ಚೆನ್ನಾಗಿ ಕಷ್ಟಪಟ್ಟು ಬೆಳಿಗ್ಗೆ ಸಂಜೆ.
ಪಿ ಟಿ ಮಾಸ್ಟರ್ ಇದಾರಲ್ಲ ಸರ್ ಈಗ?
ಸರ್ ಈಗ ಮೊನ್ನೆನ ರೀಸೆಂಟ್ ರಿಟೈರ್ಡ್ ಆಗಿದ್ದಾರೆ. ಬಟ್ ಅವರು ಇನ್ನೇ ಈಗ ಸದ್ಯ ಜಾಯಿನ್ ಮಾಡ್ಸೋಕ್ಕೆ ಲೇಟ್ ಆಗ್ತಿತ್ತು. ಬಟ್ ಆದ್ರೆ ನಾವು ಬಂದು ಸ್ವಲ್ಪ ಸಪೋರ್ಟ್ ಮಾಡಿ ನಾವು ಇಲ್ಲೇ ಹೋದ್ರ ಕಾರಣ ನಾವು ಅದನ್ನ ಕೃತಜ್ಞತೆ ಸಲ್ಲಿಸ್ಬೇಕಂತ ಬಂದು ಅವ್ರಿಗೆ ಸಪೋರ್ಟ್
ಮಕ್ಕಳಿಗೆ
ಒಳ್ಳೆ ಕೆಲಸ
ಮಾಡಿ
ಅದೇ
ಮಾಡ್ತಿದ್ರು, ಒಳ್ಳೆ ಕೆಲಸ ಮಾಡಿದ್ವಿ. ನಮ್ಮ ಜಗಣೇಶ್ ಬ್ರದರ್ ನೀವಂತೂ ಒಳ್ಳೆ ಮುಂಚೆಯಿಂದಲೂ ಅಷ್ಟೇ.
ಅಲ್ಲ, ಸ್ಪೋರ್ಟ್ಸ್ ಅಂದ್ರೆ ಎತ್ತಿದ ಕೈ.
ಈಗಲೂ ನಿಮ್ಮ ಆ ನಿಮ್ಮ ಒಂದು ಇದು ಇದೇ ಸೇವೆ ಈ ತರನೇ ಇರ್ಲಿ ಮುಂದಿನ ನೀವು ಇರೋ ನಮ್ಮ ಒಂದು ಇದು ಇರೋವರೆಗೂ.
ಖಂಡಿತ ಖಂಡಿತ. ಸದಾ ಸದ್ಯ ನನ್ನ ಮಗ ಕೂಡ ಈಗ ಐಡಿಯಾ ಬ್ಯಾಡ್ಮಿಂಟನ್ ರೆಡಿ ಆಗಿದ್ದಾನೆ ನಮ್ಮ ಮಗನನ್ನ.
ಹಾ ಹೌದಾ ಸರ್ ಮಗನ? ಹಾಂ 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 ಒಳ್ಳೆ ಸರ್, ಇವೆಲ್ಲ ಒಳ್ಳೆ ಪ್ರೋತ್ಸಾಹ ಕೊಟ್ಟು ಮಕ್ಕಳಿಗೆಲ್ಲ.
ಖಂಡಿತ.
ಹಾಂ ಸರ್, ಈ ಗಿಡ ಮರ ಎಲ್ಲ ಮುಂಚೆಯಿಂದೆಲ್ಲ
ಇಲ್ಲ, ಈ ಮಕ್ಕಳು ಎಲ್ಲ ಸ್ಕೂಲ್ ಮಕ್ಕಳು, ನಮ್ಮ ಕಾಲೇಜ್ ಮಾಸ್ಟ್ರು ಹ್ಞೂ ಬಂದಿದೆ.
ಅಂದ್ರೆ ಎರಡ್ ಸಾವಿರದ ಮೂರಿಂದ ಗಿಡ ಮರಗಳನ್ನ ಹಾಕಿ.
ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಒಂದು ಅರ್ಜಿ ಕೊಟ್ಟು ಅವ್ರ ಕಡೆಯಿಂದ ಗಿಡ ತಗೊಂಡು ಊರಿನ ಸಹಕಾರದಿಂದ ಒಂದು ಸ್ವಾಮಿಯರು ಇಂಪಾರ್ಟೆಂಟ್ ಅಂದ್ರೆ ಸ್ವಾಮಿಯರು, ನಮ್ಮ ಕೂಡಲೇ ಗಿಡ ಮಠ ಸ್ವಾಮಿಯರು ಭಾಳ ಏನು ಬೇಕಾದ್ರೂ ಮಾಡಿ ನಾನು ಹಿಂದೆ
ಹಾಂ ಸರ್, ಹೌದು ಸರ್. ಹಾಂ
ಅವರೆಲ್ಲ ಶ್ರಮಪಟ್ಟು ಅವತ್ತಿಂದ ಹಾಕ್ಬಿಟ್ಟು ಬುನಾದಿನ ಶ್ರಮಪಟ್ಟು ಹಾಕಿರೋದಕ್ಕೆ ಇವತ್ತಿನ ದಿನ ಎಲ್ಲ ನೀರಿಗೆ ಬಿಟ್ಟು ಬೇಸೆ ಪ್ರತಿದಿನನೂ ನೀರಿಗೆ ಬಿಟ್ಟು ಮಳೆ ಆದಾಗ ಬೇಸ್ ಚೆನ್ನಾಗಿ ಇವತ್ತಿನ ದಿನ ಗಿಡ ಮರಗಳು ಬೆಳೆದು.
ಹಿಂದೆ ನಾನು ಬಡ ಮಕ್ಕಳಿಗೆ ಹಾಸ್ಟೆಲ್ ವ್ಯವಸ್ಥೆ ಕೂಡ ಇದೆ,
ಹೌದು ಹೌದು ಇದೆ ಸರ್. ಈ ವಾತಾವರಣ ಯಾವ ಥರ ನಮಗೆ ಏನು ಬಂದಿದೆ ಮಲೆನಾಡು ನೋಡ್ದಂಗೆ ಆಗುತ್ತೆ
ಚೆನ್ನಾಗಿದೆ.
ಹೌದೌದು ಹೌದು.
ಅಲ್ವಾ?
ಅಪ್ಸಲ್ಸಿಗೆ ವಾಕ್ ಬಂದಿದೆ, ಚೆನ್ನಾಗಿರುತ್ತೆ
ಹಾಂ, ಯಾಕಂದ್ರೆ ನಾವು ಇದನ್ನ ಉಳಿಸ್ಕೊಂಡ್ರೆ ಆ
ಖಂಡಿತ.
ಇವತ್ ಇವತ್ತಿನ ದಿನ ಪ್ರತಿಯೊಬ್ಬ ಸ್ಟೂಡೆಂಟ್ಸು ಎಕ್ಸಾಮ್ ಏನೋ ಬರ್ಸಿದ್ರು ಕೂಡ ಇಲ್ಲೇ ಮರದಡೆಗೆ ಕುತ್ಕೊಂಡು ಬರ್ಸಿದ್.
ಆಕ್ಸಿಜನ್ನು ಇದು, ಯಾಕಂದ್ರೆ ಹಾಂ ಹೌದು, ನಾವು ಕೂಡ ನಾವು ಟೆಸ್ಟ್ ಬರ್ದಾಗ ಇಲ್ಲೇ ಬರಿತಾ ಇದ್ವಿ.
ನಾವು ನಾವು ಆಗಿನ ಕಾಲದ ಓದಿದ್ರು ಎಲ್ಲ ಮರದಡೆಗೆ ಬಂದು ಎಲ್ಲ ಅಲ್ಲಲ್ಲಿ ಕುಂದ್ರಿಸಿ ನೀ ನೀಟ್ನೆಸ್ ಆಗಿ ಎಕ್ಸಾಮ್ ನಡೆಸ್ತಿದ್ರು ಚೇರ್ ಹಾಕೊಂಡು ಕುತ್ಕೊಂಡು.
ಹಾಂ ಹಾಂ ಹೌದು. ಮತ್ತೆ ಊಟ ಎಲ್ಲ ನಾವು ತ ಅವಾಗೆಲ್ಲ ಊಟದ ಬಿಸಿ ಊಟ ಇರ್ಲಿಲ್ಲ ಅವಾಗೆಲ್ಲ, ನಾವೆಲ್ಲ ತಂದು ಊಟ ಎಲ್ಲ ಇಲ್ಲಿ ಮಾಡ್ತಾ ಇದ್ವಿ ನಾವು ಕೂಡ.
ಅಂತ ಸೌಲಭ್ಯ ಎಲ್ಲ ಇಂಥ ಮರದಡೆಗೆ ಭಾಳ ನಾವು ಸೌಲಭ್ಯಗಳು ತಗೊಂಡಿದ್ವಿ. ಹೌದು ಹೌದು ಹೌದು
ಆ ಸರ್, ಈ ಆಕ್ಸಿಜನ್ನು ಎಷ್ಟೊಂದು ಒಳ್ಳೇದಲ್ಲ ನಮಗೆ ಮನುಷ್ಯನಿಗೆ.
ಹೌದು
ಎಷ್ಟು ಹೇಳತ್ತೀರದು
ಈ ಕೋವಿಡ್ ಆ ಟೈಮಲ್ಲೆಲ್ಲ ಎಷ್ಟೊಂದು ಇದಿತ್ತು.
ಹೇಳತ್ತೀರದು
ಈ ನಮ್ಮ ಒಂದು ಸ್ಕೂಲಲ್ಲಿ ಇಂಥ ಒಂದು ವಾತಾವರಣ ಇದೆ, ನಮ್ಗೊಂಥರ ಹೆಮ್ಮೆ ಅಲ್ವಾ?
ಹೌದು ಹೌದು.
ಹೆಮ್ಮೆ ಹೆಮ್ಮೆ ಇಲ್ಲ ಸದ್ಯದ ಸುತ್ತಮುತ್ತ ನಮ್ಮ ತಾಲೂಕಿನಲ್ಲಿ ಎಲ್ಲಿಲ್ಲ, ಇದೇ ಒಂದು
ಇವತ್ತಿನ ದಿನ
ಹಾ, ಅದೇ ಅದೇ ನಮ್ಮ
ಪ್ಲೇಸ್.
ಇವತ್ತಿನ ದಿನ ಸಿಟಿಗಳದಾಗೆ ಬಿಲ್ಡಿಂಗ್ಗಳು ಕಟ್ಕೊಂಡು ಅಲ್ಲಿ ಕಲುಷಿತ ವಾತಾವರಣ, ಅಲ್ಲಿಂದ ಲಾರಿ ಬಸ್ ಏನು ಪ್ರತಿಯೊಂದು ಇರೋದು, ಅಲ್ಲಿ ಕಲುಷಿತ ವಾತಾವರಣದಿಂದ ಎಲ್ಲರೂ ರೋಗಗಳು ಅವು ಇವು ಬರ್ತಿದೆ.
ತಾಲೂಕಲ್ಲಿ. ಹಾ,
ಬಟ್ ಹಿಂಗ ಹಳ್ಳಿ ವಾತಾವರಣದಲ್ಲಿ ಈ ರೀತಿ ಮರ ಗಿಡಗಳ ಹತ್ರ ನಾವು ಆಡ್ಕೊಂಡು ನೀಟ್ನೆಸ್ ನಾವು ಬೆಳಿತಿರೋದು ಇವತ್ತಿನ ಆರೋಗ್ಯಕರವಾಗಿ ನಾವು ಇವತ್ತಿನ ದಿನ ಇರೋ ಕಾರಣ ಚೆನ್ನಾಗಿದೆ.
ಮತ್ತಿನ್ನೊಂದು ನಮ್ಮ ಜನತೆಗೆ ಒಂದು ಅವ್ರ ಹೆಮ್ಮೆ
ಹೆಮ್ಮೆ.
ಹೌದು
ಮತ್ತೆ ಅವರು ಅವರ ಪ್ರೋತ್ಸಾಹ ಕೂಡ ಇದೆ ಸರ್ ಇದು.
ಹೌದು ಹೌದು ಅವರು
ಖಂಡಿತ ಊರಿನ ಸಹಕಾರ ಭಾಳ ಐತೆ.
ಯಾಕಂದ್ರೆ ಹಾ ಊರಿನ ಸಹಕಾರ ಇಲ್ಲಂದ್ರೆ ಇಷ್ಟೊಂದು ಟೀಚರ್ ಜೊತೆಗೆ
ಹೌದು ಹೌದು
ಹೌದು,
ಅವರು ಕೈ ಕೂಡ ಕೈ ಜೋಡಿಸಿ, ನಮ್ಮ ಹಳೆ ವಿದ್ಯಾರ್ಥಿಗಳೆಲ್ಲ ಕೈ ಜೋಡಿಸಿ, ಆ
ಖಂಡಿತ. ಹಳೆಯ
ಹೌದು
ಹಾ ಹೌದಾ, ಆ
ವಿದ್ಯಾರ್ಥಿಗಳು ನೀವು ಸರ್ವತ್ರ ಕರೆದ್ರು ಬರ್ತಾರೆ.
ಹೌದು
ಥರ ಇದ್ದಾಗ ಮಾತ್ರ ಇಂಥ ಒಂದು ವಾತಾವರಣ, ಇಂಥ ಸ್ಕೂಲು ನಮಗೆ ಒಂಥರ ಹೆಮ್ಮೆ. ನಮ್ಮ ನಾವು ಓದ್ತಕ್ಕಂಥ ಸ್ಕೂಲು ನಾವು ಅವಾಗ ಬಂದು ನೋಡ್ಲಿಕ್ಕೆ ಈ ಥರ ಒಂದು ಅಟ್ಯಾಚ್ಮೆಂಟ್ ಇರ್ಬೇಕು ಸರ್.
ಹೌದು, ಇಲ್ಲ ಇಲ್ಲ ಖಂಡಿತ ಇದೆ ಸರ್.
ಹೌದು
ಹಳೆಯ ವಿದ್ಯಾರ್ಥಿ ಕಡೆಯಿಂದ ಒಳ್ಳೆ ಅಟ್ಯಾಚ್ಮೆಂಟ್ ಇದೆ.
ಯಾಕಂದ್ರೆ ಹಾ ಯಾಕಂದ್ರೆ ನಾವು ಇದ್ದಾಗಲೇ ಒಂದು ಏನಾದ್ರು ಒಂದು ಅಚೀವ್ಮೆಂಟ್ ಮಾಡ್ಲಿಕ್ಕೆ, ಯಾಕಂದ್ರೆ ನಮ್ಮ ನಾವು ಓದಂಥ ಸ್ಕೂಲು, ನಮ್ಮ ಮಕ್ಕಳು, ನಮ್ಮ ಯಾರೋ ಓದ್ತಾ ಇರ್ತಾರೆ, ತಮ್ಮ ತಂಗಿ ಯಾರೋ
ಹೌದು ಹೌದು,
ಹ್ಮ್ ಹೌದು ಹೌದು ಎಸ್
ಓದ್ತಾ ಇದ್ದಾರೆ ಅಂದ್ರೆ ನಾವು ಒಂದ್ ಸ್ವಲ್ಪ ಸಪೋರ್ಟ್ ಕೊಡ್ತಾ ಹೋದ್ರೆ,
ಖಂಡಿತ ಕೊಡ್ತಾರೆ, ಖಂಡಿತ ಕೊಡ್ತಾರೆ.
ಹೌದು.
ಹಾ ಕೊಡ್ತಾ ಹೋದ್ರೆ ನಮಗೂ ಹಾ ಹಾ
ನಾವೊಂದು ಕಾಲ್ ಹಾಕಿದ್ರೆ ಅಥವಾ ಒಂದು ಗ್ರೂಪ್ ಮಾಡಿ ಗ್ರೂಪ್ ಹಾಕಿದ್ರೆ ಎಲ್ಲರೂ ಬಂದು ಸ್ಪಂದಿಸ್ತಾರೆ, ಏನ್ ಬೇಕು ಏನಿಲ್ಲ.
ಅದು ಬೇಕು ಸರ್ ಮೇನ್ ಅದು.
ಹ್ಮ್ ಸ್ಪಂದಿಸ್ತಾರೆ, ಹಾ
ಯಾಕಂದ್ರೆ ಅದು ಬೇಕು ನಮಗೆ.
ಪ್ರ
ಸ್ಪಂದಿಸ್ತಾರೆ.
ಹಾ,
ಶಾಲೆಯಲ್ಲಿ ಪ್ರತಿಯೊಂದು ಏನೇ ದುರ್ಘಟನೆ ಆಗ್ಲಾರ್ದಂಗೆ, ಏನೇ ಒಂದು ಕೆಲಸ ಕಾರ್ಯ ಆದ್ರೂ ಕೂಡ ಬಂದು ಸಪೋರ್ಟ್ ಮಾಡಿ ಜನರು ಯಾವತ್ತಿಗೂ ಬೆನ್ನೆಲುಬಾಗಿ ಯಾವತ್ತಿಗೂ ಈ ಶಾಲೆನ ನಡೆಸ್ಬೇಕಂದ್ರೆ ಬಹಳ ಸಪೋರ್ಟ್ ಆಗಿ ಬಹಳ ಶ್ರಮ ಪಟ್ಟಿದ್ದಾರೆ ಜನರೆಲ್ಲ. ಅದ್ರ ಕಾರಣ ಸ್ಕೂಲ್ ಕೂಡ ಇವತ್ತಿಗೂ ಹೆಸರಿನ ಕೇಳ್ಕೊಂಡು ಯಾವಾಗಲೂ ಉನ್ನತ ಸ್ಥಾನದಾಗೆ ಹೋಗ್ತಿದೆ ಸ್ಕೂಲು.
ನಮಸ್ಕಾರ ಸ್ನೇಹಿತರೆ, ಈಗ ಏನಾದ್ರು ಇಷ್ಟೊತ್ತು ನಾವು ಮಾತಾಡಿದ್ವಿ. ಈ ಒಂದು ನೇಚರ್ ನೋಡ್ತಿದ್ರೆ ನಮ್ಗೆ ಒಂಥರ ಹೆಮ್ಮೆ ಆಗುತ್ತೆ. ನಮ್ಮ ಗ್ರಾಮದಲ್ಲಿ, ನಮ್ಮ ಸ್ಕೂಲಲ್ಲಿ ಇಂಥ ಒಂದು ವಾತಾವರಣ ಬೇರೆ ಕಡೆ ಅಂದ್ರೆ ಒಂದು ಏನೋ ಒಂಥರ ಚೆನ್ನಾಗಿರುತ್ತೆ. ಈ ಗಿಡಗಳನ್ನ ಬೆಳೆಸಿ, ಕಾಡು ಕಾಡು ಬೆಳೆಸಿ ನಾಡು ಉಳಿಸಿ ಅನ್ನೋ ಒಂದು ವಾಕ್ಯವನ್ನು ಹೇಳ್ತಾ ಹೇಳ್ತಾ ನಿಮಗೆ ನಿಮ್ಮ ನಿಮ್ಮ ಏನು ಬಾಲ್ಯ ಜೀವನವನ್ನು ನಾವಿಲ್ಲಿ ಕಳೆದಿದ್ದೀವಿ ಈ ಸ್ಕೂಲಲ್ಲಿ. ನಿಮಗೆ ಟೈಮ್ ಸಿಕ್ಕಾಗ ಒಂದು ಕಡೆ ಒಂದ್ಸರಿ ಬಂದು ಟೀಚರ್ಸ್ನ ಭೇಟಿ ಆಗೋದಾಗಲಿ, ಮಕ್ಕಳಿಗೆ ಪ್ರೋತ್ಸಾಹ ಏನಾದ್ರು ನಮ್ಮ ಕೈಲಿ ಆದಂಥ ಸಹಾಯಗಳನ್ನು ಮಾಡ್ತಾ, ನೀವು ಅಂದರೆ ನಾವು ಓದಂಥ ಒಂದು ಕ್ಷಣಗಳನ್ನು ನೆನ್ಪು ಮಾಡ್ಕೊಂತ ಈ ಗಿಡ ಮರಗಳನ್ನು ಒಂದ್ಸರಿ ಬಂದು ಈ ಸ್ಕೂಲನ್ನು ಒಂದ್ಸರಿ ನೆನ್ಪು ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಧನ್ಯವಾದಗಳು ಸ್ನೇಹಿತರೆ.